Good evening friends. ಇನ್ನೇನು ಸೋಮವಾರ ಅಥವಾ ಮಂಗಳವಾರದಿಂದ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗ್ತಿರುವ ಹಿಂದುಳಿದ Karnatak ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇಲಾಖೆಯವರು ಯಾವ ರೀತಿ ಸರ್ವೆ ಮಾಡಬೇಕು ನಮ್ಮ ಮೊಬೈಲಲ್ಲಿ ಅನ್ನೋದನ್ನ ಒಂದು ಪಿ ಪಿ ಟಿ ಮುಖಾಂತರ ಕೊಟ್ಟಿದ್ದಾರೆ. ಅದನ್ನ ನಾವು ವಿವರಣಾತ್ಮಕವಾಗಿ ನೋಡೋಣ. ತುಂಬಾ ಜನರಲ್ಲಿ ಗೊಂದಲ ಇರೋದ್ರಿಂದ ನಾವು ಅದನ್ನ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮೊದಲು ನಾವು ಏನ್ ಮಾಡ್ಬೇಕಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಒಂದು ಅಪ್ಲಿಕೇಶನ್ ಬರ್ತದೆ, ಅದನ್ನ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಮೊದಲನೇ ಸ್ಟೆಪ್ ಏನಂದ್ರೆ ಸಮೀಕ್ಷೆಗಳು ಸಮೀಕ್ಷಕರು ಮೊಬೈಲ್ ಅಪ್ಲಿಕೇಶನ್ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇದು ಫಸ್ಟ್ ಸ್ಟೆಪ್. ನಂತರ ಅಪ್ಲಿಕೇಶನ್ ನ ಇನ್ಸ್ಟಾಲ್ ಆದ ತಕ್ಷಣ ಓಪನ್ ಮಾಡಿ ಅದನ್ನ ಏನ್ ಮಾಡ್ಕೋಬೇಕು, ಲಾಗಿನ್ ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನಮ್ಮ ಎಚ್ ಆರ್ ಎಂ ಎಸ್ ನಲ್ಲಿ ಅಂದ್ರೆ ಎಚ್ ಆರ್ ಎಂ ಎಸ್ ನಲ್ಲಿ ಯಾವ ಮೊಬೈಲ್ ನಂಬರ್ ಅನ್ನ ನಾವು ಕೊಟ್ಟಿರ್ತೀವೋ ಆ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಇದು ಬ್ಲರ್ ಆಗಿರ್ತಕ್ಕಂಥ ಕಂಟಿನ್ಯೂ ಏನಿದು ಇದು ಇದು ಓಪನ್ ಆಗುತ್ತೆ. ಕಂಟಿನ್ಯೂ ಅಂತ ಕೊಡಬೇಕು. ಕಂಟಿನ್ಯೂ ಕೊಟ್ಟ ತಕ್ಷಣ ನಮಗೆ ನೆಕ್ಸ್ಟ್ ಪೇಜ್ ಏನ್ ಓಪನ್ ಆಗುತ್ತೆ ಅಂದ್ರೆ ಶುಭ ದಿನ, ಈ ರೀತಿ ಸಮೀಕ್ಷೆಗಳು ಪೂರ್ಣಗೊಂಡಿದೆ ಅಥವಾ ಕರಡಿನಲ್ಲಿದೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಡ್ಯಾಶ್ಬೋರ್ಡ್ ಇಲ್ಲಿ ಓಪನ್ ಆಗುತ್ತೆ. ಇದಾದ ತಕ್ಷಣ ನಾವು ಏನ್ ಮಾಡ್ಬೇಕಂದ್ರೆ ಇದೇ ಲ ಇದೇ ಪೇಜಲ್ಲಿ ಕೆಳಗಡೆ ಹೊಸ ಸಮೀಕ್ಷೆ ಪ್ರಾರಂಭಿಸಿ ಅಂತ ಇರ್ತದೆ. ಅಂದ್ರೆ ಆ ದಿನದ ಹೊಸ ಸಮೀಕ್ಷೆಯನ್ನ ನಾವು ಏನ್ ಮಾಡ್ಬೇಕು, ಪ್ರಾರಂಭಿಸಬೇಕಂದ್ರೆ ಇಲ್ಲಿ ಪ್ಲಸ್ ಚಿಹ್ನೆ ಇರ್ತದೆ, ಮುಂದೆ ಹೊಸ ಸಮೀಕ್ಷೆ ಅಂತ ಇರ್ತದೆ. ಅದರ ಮೇಲೆ ಕ್ಲಿಕ್ ಮಾಡುವ ಮುಖಾಂತರ ಮುಂದಿನ ಪೇಜ್ ತೆರೆದುಕೊಳ್ಳುತ್ತದೆ. ಮುಂದಿನ ಪೇಜ್ ಯಾವ್ದಂದ್ರೆ ಯು ಎಚ್ ಐ ಡಿ ಅನ್ನ ಎಂಟ್ರಿ ಮಾಡ್ತಕ್ಕಂಥದ್ದು. ಯು ಎಚ್ ಐ ಡಿ number ಅನ್ನ ಈಗಾಗಲೇ ಪ್ರತಿಯೊಬ್ಬರು ತಮ್ಮ ಮನೆಗೆ ಬೇರೆ ಇಲಾಖೆಯ ಮನೆ ಪಟ್ಟಿದಾರರು ಏನ್ ಮಾಡಿದ್ದಾರೆ ಅಂದ್ರೆ ಅದನ್ನ ನಮ್ಮ ಮನೆಯ ಬಾಗಿಲಿಗೆ ಅಂಟಿಸಿ ಹೋಗಿರ್ತಾರೆ. ಪ್ರತಿಯೊಬ್ಬ ಸಾಮಾನ್ಯ ಜನರ ಮನೆಯ ಬಾಗಿಲಿಗೆ, ಒಂದು ಕುಟುಂಬದ ಮನೆಯ ಬಾಗಿಲಿಗೆ ಅದನ್ನ ಅಂಟಿಸಿ ಹೋಗಿರ್ತಾರೆ. U H I D number ಅನ್ನ ಅದರಲ್ಲಿ ಎಂಟ್ರಿ ಮಾಡ್ಕೋಬೇಕು, U H I D number. ಅಥವಾ ಒಂದು ವೇಳೆ ಆ ಮನೆಗೆ ಯು ಎಚ್ ಐ ಡಿ ಲಭ್ಯ ಇರದೇ ಇದ್ದಿದ್ರೆ, ಇಲ್ಲಿ ಕೊಟ್ಟಿರದೇ ಇದ್ರೆ ಏನ್ ಮಾಡ್ಬೇಕಂದ್ರೆ ಅದನ್ನ ಜನರೇಟ್ ಯು ಎಚ್ ಐ ಡಿ ಅಂತ ಇಲ್ಲಿ ಒಂದು ಆಪ್ಷನ್ ಬರುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡುವ ಮುಖಾಂತರ ಯು ಎಚ್ ಐ ಡಿ ಅನ್ನ ಜನರೇಟ್ ಮಾಡಿ ಎಂಟ್ರಿ ಮಾಡಬೇಕು. ಅದಾದ ತಕ್ಷಣ ಇಲ್ಲಿ ಗುರುತಿನ ಚೀಟಿಯ ವಿಧ ಅಂತ ಇದೆ. ನಮ್ಮಲ್ಲಿ ನಾವು ನಾಗರಿಕತ್ವರಿಗೆ ನಾಗರಿಕರಿಗೆ ಏನ್ ಮಾಡಿದೆ ಅಂದ್ರೆ ಸುಮಾರು ಎರಡು ಮೂರು ರೀತಿಯ ಗುರುತಿನ ಚೀಟಿಗಳನ್ನ ಇಲ್ಲಿ ವ್ಯಾಲಿಡ್ ಮಾಡಿದ್ದಾರೆ. ಮೂರು ರೀತಿಯ ಗುರುತಿನ ಚೀಟಿಗಳು ಯಾವ ಅಂದ್ರೆ, ಒಂದು ರೇಷನ್ ಕಾರ್ಡ್, ಅವ್ರದ್ದು ಯಾವ ಯಾವ ಮನೆಯ ಸರ್ವೆ ಮಾಡ್ತಿರ್ತೀವಿ ಅವರಲ್ಲಿ ಅವ್ರ ಕುಟುಂಬ ಮುಖ್ಯಸ್ಥನ ಒಂದು ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಅಥವಾ ಆಧಾರ್ ಎನ್ರೋಲ್ಮೆಂಟ್ ನಂಬರ್, ಈ ಮೂರು ಇರಬೇಕು. ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಅಂದ್ರೆ ತಾತ್ಕಾಲಿಕವಾಗಿ ನಮ್ಗೆ ಇನ್ನೂ ಆಧಾರ್ ಕಾರ್ಡ್ ದೊರಕದೇ ಇದ್ದಾಗ ತಾತ್ಕಾಲಿಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಸ್ಲಿಪ್ ಇರ್ತದೆ, ಅದರ ಮೇಲೆ ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಇರ್ತದೆ. ಅದನ್ನ ನಾವು ಅದರಲ್ಲಿ ಹಾಕಿ ಸಲ್ಲಿಸಿ ಅಂದ್ರೆ ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ U H I D number ಮತ್ತು ರೇಷನ್ ಕಾರ್ಡ್ ಅನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ಐ ಡಿಯನ್ನ ಹಾಕಬೇಕು. ನಂತರ ರೇಷನ್ ಕಾರ್ಡ್ ನಂಬರ್ ಅನ್ನು ಎಂಟ್ರಿ ಮಾಡಿ ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಆ ಪಡಿತರ ಚೀಟಿಯಲ್ಲಿರುವ ಸದಸ್ಯರ ವಿವರಗಳು ಪ್ರದರ್ಶಿತವಾಗುತ್ತವೆ. ನಾವು ರೇಷನ್ ಕಾರ್ಡ್ ಹಾಕಿದ ತಕ್ಷಣ ಏನಾಗುತ್ತಂದ್ರೆ ಅಲ್ಲಿ ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲಾ ಸದಸ್ಯರ ವಿವರಗಳು ಆ ರೇಷನ್ ಕಾರ್ಡ್ ಅಲ್ಲಿ ಅಥವಾ ಆ ಕುಟುಂಬದಲ್ಲಿ ಇರ್ತಕ್ಕಂಥ ಎಲ್ಲಾ ಸದಸ್ಯರು ರೇಷನ್ ಕಾರ್ಡ್ ಎಷ್ಟು ಜನ ಟ್ಯಾಗ್ ಆಗಿದ್ದಾರೋ ಅವರೆಲ್ಲರದು ಏನಾಗುತ್ತಂದ್ರೆ ಅವರ ಹೆಸರುಗಳು ಅಲ್ಲಿ ಬರ್ತವೆ. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕುಟುಂಬ ಸದಸ್ಯರ ವಿವರಗಳು ಬಸಣ್ಣ ಪಿ ಅಂತ ಇದೆ, ವಯಸ್ಸು ಅರವತ್ತೆರಡು, ಹೆಡ್ ಆಫ್ the family, ಇವರು ಕುಟುಂಬದ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಿಕೊಂಡು ಇವರು ಸಕ್ರಿಯವಾಗಿದ್ದಾರೆ ಅಥವಾ ಮೃತಪಟ್ಟಿದ್ರೆ ನಾವು ಈ ಮೃತಪಟ್ಟಿರುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಬೇರೆ ಹೆಡ್ ಆಫ್ the ಫ್ಯಾಮಿಲಿಯನ್ನ ನಾವು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕೆಳಗಡೆ ಅವರ ಕುಟುಂಬದ ಎಲ್ಲ ಸದಸ್ಯರನ್ನ ಇದ್ದಾರೆ ಇಲ್ಲ ಚೆಕ್ ಮಾಡ್ಕೊಂಡು, ಅಥವಾ ಯಾರಾದ್ರೂ ಮರಣ ಹೊಂದಿದ್ರೆ ಅದನ್ನ ಮೃತಪಟ್ಟಿರುತ್ತಾರೆ ಅಂತಕ್ಕಂಥದ್ದು ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಸಮೀಕ್ಷಕರು ಮನೆಯ ಪ್ರತಿಯೊಬ್ಬ ಸದಸ್ಯರ ಬಗ್ಗೆ ಒಂದೊಂದಾಗಿ ಪ್ರಶ್ನಾವಳಿಯಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ಕೇಳಿ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಬೇಕು. ಪ್ರತಿಯೊಬ್ಬ ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆದು ಭರ್ತಿ ಮಾಡಿ ಬಳಿಕ ಕುಟುಂಬಕ್ಕೆ ಸಂಬಂಧಿಸಿದ ಸಮೀಕ್ಷೆಯ ಪ್ರಶ್ನೆಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿಗೆ ಈ ಸರ್ವೆ ಒಂದು ಹಂತದ ಸರ್ವೆ ಮುಗಿತು. ಇನ್ನು ಮುಂದಿನದಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಡೀಟೇಲ್ ಇಲ್ಲಿ ತಗೊಳುತ್ತೆ ನೋಡಿ. ಬಸಣ್ಣ ಪಿ ಅಂತ ಹೆಡ್ ಆಫ್ the family ಅವರು, ಹೆಡ್ ಆಫ್ the family. ಈ ಕುಟುಂಬ ಮುಖ್ಯಸ್ಥರ ಮಾಹಿತಿಯನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಹೆಡ್ ಆಫ್ the family ಯಾರನ್ನಾಗಿ ಮಾಡ್ಕೊಂಡಿರ್ತೀವೋ ಅವ್ರದ್ದು ಹತ್ತು ಸಂ ಹತ್ತು ಡಿಜಿಟ್ನ ಮೊಬೈಲ್ ಸಂಖ್ಯೆಯನ್ನ ಮಾಡಬೇಕು. ಅವರಿಗೆ ಒಂದು ಒ ಟಿ ಪಿ ಬರ್ತದೆ, ಆ ಒ ಟಿ ಪಿಯನ್ನ ಹಾಕಬೇಕು. ಕುಟುಂಬ ಮುಖ್ಯಸ್ಥರ ತಂದೆಯ ಉದ್ಯೋಗ ಕೇಳಿದ್ದಾರೆ. ನಾವಿಲ್ಲಿ ಹೆಡ್ ಆಫ್ the family ಯಾರನ್ನ ಮಾಡ್ಕೊಂಡಿರ್ತೀವೋ ಅವರ ತಂದೆಯ ಉದ್ಯೋಗವನ್ನ ನಾವು ಅಲ್ಲಿ ಎಂಟ್ರಿ ಮಾಡಬೇಕು. ಕುಟುಂಬ ಮುಖ್ಯಸ್ಥರ ತಂದೆಯು ಹುಟ್ಟಿದ ಜಿಲ್ಲೆ ಯಾವುದು ಅಂತ ಕೇಳಿದರೆ ಜಿಲ್ಲೆ ಅವು ಯಾವ ಜಿಲ್ಲೆಯಲ್ಲಿ ನೀವು ಸರ್ವೆ ಮಾಡ್ತಿರ್ತೀರ ಅದನ್ನ ಬರಿಬೇಕು. ಕುಟುಂಬ ಮುಖ್ಯಸ್ಥರ ತಂದೆಯ ಶಿಕ್ಷಣ ಎಷ್ಟಾಗಿದೆಯೋ ಪ್ರತಿಯೊಂದನ್ನು ಅವರಿಗೆ ಕೇಳಿ ನೀವು ಅದನ್ನ ಎಂಟ್ರಿ ಮಾಡ್ತಾ ಹೋಗ್ಬೇಕು. ನಂತರ ಗುರುತಿನ ಚೀಟಿಯ ಸಂಖ್ಯೆ ಅಂತ ಇದೆ. ಅವರಿಗೆ ನೆಕ್ಸ್ಟ್ ಕ್ವಶನ್ ಏನ್ ಕೇಳಬೇಕು ಅಂದ್ರೆ ನಿಮ್ಮ ಬಳಿ ಗುರುತಿನ ಚೀಟಿಯ ಸಂಖ್ಯೆ ಇದೆಯಾ ಅಂತ ಕೇಳಬೇಕು. ಅಲ್ಲಿ ನೆಕ್ಸ್ಟ್ ಆಪ್ಷನ್ ತೋರಿಸ್ತದೆ, ಇದ್ರೆ ಹೌದು ಅಂತ ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕ್ಬೇಕು. ಕುಟುಂಬ ಮುಖ್ಯಸ್ಥರೊಂದಿಗೆ ನಿಮ್ಮ ಸಂಬಂಧ ಏನು ಅಂತ ಕೇಳ್ತಾರೆ. ಅಂದ್ರೆ ನಮ್ಗೆ ಯಾರು ಮಾಹಿತಿ ಒದಗಿಸ್ತಿರ್ತಾರೋ ಅವ್ರ ಜೊತೆ ನಾವೀಗ ಮಾತನಾಡ್ತಿದೀವಿ. ಯಾರು ಒದಗಿಸ್ತಾ ಇದಾರೆ ಅಂದ್ರೆ ಜಿ ಹನುಮಂತ್ ನಾಯಕ್ ಐವತ್ತೈದು ವಯಸ್ಸಿನವರು, ಇವರೊಂದಿಗೆ ನಾವು ಮಾತನಾಡ್ತಿದ್ದೀವಿ. ಕುಟುಂಬ ಮುಖ್ಯಸ್ಥರೊಂದಿಗೆ ನಿಮ್ಮ ಸಂಬಂಧ ಏನು ಅಂತ ಕೇಳಿದಾಗ ಅವರು ಅಥವಾ ನಾನು ಅವ್ರ ಮಗನೋ ಅಥವಾ ನಾನು ಅವರ ಚಿಕ್ಕಪ್ಪನೋ ದೊಡ್ಡಪ್ಪನಿಗೆ ಏನೋ ಅಂತ ಹೇಳ್ತಾರೆ, ಅದನ್ನು ನಾವು ಅಲ್ಲಿ ಎಂಟ್ರಿ ಮಾಡಬೇಕು.
ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಸ್ವಂತ ಅಥವಾ ತಂದೆ, ತಾಯಿ, ಗಂಡ, ಹೆಂಡತಿ, ನಾವು ಯಾರು ಮಾಹಿತಿ ಒದಗಿಸ್ತಿರ್ತಾರೋ ಅವ್ರಿಗೆ ಜೊತೆ ಏನ್ ಸಂಬಂಧ ಇದೆ ಅನ್ನೋದನ್ನ ಹಾಕ್ಬೇಕು. ನೆಕ್ಸ್ಟ್ ಎಂಟನೇ ಕಾಲಮ್ ಅಲ್ಲಿ ಏನಿದೆ ಅಂದ್ರೆ ಯಾವ ಧರ್ಮಕ್ಕೆ ಸೇರಿದವರು ಅಂತಕ್ಕಂಥ ಪ್ರಶ್ನೆ ಇದೆ. ಅವರು ಹಿಂದೂ ಇದ್ರೆ ಹಿಂದೂ ಹಾಕ್ಬೇಕು, ಮುಸ್ಲಿಂ ಅವರು ಯಾವ ಧರ್ಮವನ್ನ ಹೇಳ್ತಾರೆ ನಾವು ಅದನ್ನ ಮಾತ್ರ ಎಂಟ್ರಿ ಮಾಡಬೇಕು. ಧರ್ಮ ಯಾವುದು ಹೇಳದೇ ಇದ್ರೆ ಅದನ್ನು ಯಾವುದೂ ಇಲ್ಲ ಅಂತ ಅದು ಮಾಡ್ಕೋ ಕೂಡ ಆಪ್ಷನ್ ಇರುತ್ತೆ. ನೀವು ಯಾವ ಪ್ರವರ್ಗಕ್ಕೆ ಸೇರ್ತೀರ ಅಂತ ಕೇಳಬೇಕು. ಅವರು ಇತರೆ ಇದ್ರೆ ಇತರೆ ಹೇಳ್ತಾರೆ, ಎಸ್ ಸಿ ಇದ್ರೆ ಎಸ್ ಸಿ ಹೇಳ್ತಾರೆ, ಎಸ್ ಟಿ ಅಂದ್ರೆ ಎಸ್ ಟಿ ಹೇಳ್ತಾರೆ. ನೆಕ್ಸ್ಟ್ ಉಪಜಾತಿ ಅಂತ ಕೇಳಿದರೆ ಕ್ಯಾಸ್ಟ್ ಯಾವ್ದಂದ್ರೆ ಇಲ್ಲಿ ಸೀರಿಯಲ್ ನಂಬರ್ ವೈಸ್ ಕಾಸ್ಟ್ ಇರ್ತವೆ, ಕಾಲಮ್ ನಂಬರ್ ನೈನ್. ಅದನ್ನ ನಾವು ಮೊದಲೇ ಮುಂಚಿತವಾಗಿ ಪಿ ಡಿ ಎಫ್ ಅಲ್ಲಿ ನೋಡಿ ಇಟ್ಕೊಳ್ಬೇಕು. ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಇದನ್ನ ಅಲ್ಲಿ ಎಂಟ್ರಿ ಮಾಡಬೇಕು. ಕಾಲಮ್ ನಂಬರ್ ಹತ್ತು ಮತ್ತು ಹನ್ನೊಂದರಲ್ಲಿ ಕ್ರಮ ಕ್ರಮವಾಗಿ ಉಪಜಾತಿ ಮತ್ತು ಸಮಾನಾರ್ಥ ಜಾತಿಗಳ ವಿವರಗಳನ್ನು ಭರ್ತಿ ಮಾಡಬೇಕಾಗಿದ್ದು, ಇದು ಅನುಬಂಧ ಮೂರು ಎ ನಲ್ಲಿ ಇತರೆ ಜಾತಿಗಳಿಗೆ ಮಾತ್ರ ಅನ್ವಯಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾಲಮ್ ನಂಬರ್ ಹನ್ನೆರಡು ಜಾತಿ ಪ್ರಮಾಣ ಪತ್ರ ಜಾತಿ ಪ್ರಮಾಣ ಪತ್ರ ಪಡೆದಿರ್ತೀರಾ ಅಂತ ಕೇಳಿದರೆ ಅವ್ರಿಗೆ ಕೇಳಬೇಕು, ನಿಮ್ಮಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಇದೆ ಅಂತ ಕೇಳಬೇಕು. ಇದೆ ಅಂದ್ರೆ ಹೌದು ಅಂತ ಮೆನ್ಷನ್ ಮಾಡಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಕಾಲಮ್ ನಂಬರ್ ಹದಿಮೂರು ಮತ್ತು ಹದಿನಾಲ್ಕು ಕ್ರಮವಾಗಿ ಲಿಂಗ ಮತ್ತು ವಯಸ್ಸಿಗೆ ಸಂಬಂಧಿಸಿದಂತೆ ಕೇಳಿದರೆ ಲಿಂಗ ಲಿಂಗ ಅಂದ್ರೆ ಪುರುಷ ಇದ್ರೆ ಪುರುಷರ ಮೇಲೆ ಕ್ಲಿಕ್ ಮಾಡಬೇಕು, ಸ್ತ್ರೀ ಇದ್ರೆ ಸ್ತ್ರೀ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಅವರ ವಯಸ್ಸಿಗೆ ಸಂಬಂಧಿಸಿದಂದ್ರೆ ಎಷ್ಟನೇ ಯಾವ ಏಜ್ ನಲ್ಲಿದ್ದಾರೆ ಅನ್ನೋದನ್ನ ಅದನ್ನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಕಾಲಮ್ ನಂಬರ್ ಫಿಫ್ಟೀನ್ ಮಾತೃಭಾಷೆಗೆ ಸಂಬಂಧಿಸಿದಿದೆ, ಅವರ ಭಾಷೆ ಯಾವ್ದು ಅನ್ನೋದನ್ನ ನೀವು ಎಂಟ್ರಿ ಮಾಡಬೇಕು. ನೀವು ವಿಶೇಷ ಚೇತನ್ರಿ ಅಂದ್ರೆ ನೀವು ಏನಾದ್ರೂ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂತ ಕೇಳಿದ್ರೆ ಹೌದು ಇದ್ರೆ ಹೌದು ಅಂತ ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕ್ಬೇಕು. ಹೌದು ಎಂದಾದ್ರೆ ಯಾವ ರೀತಿಯ ಹ್ಯಾಂಡಿಕ್ಯಾಪ್ಟ್ ಅನ್ನು ಅವ್ರು ಹೊಂದಿದ್ದಾರೆ ಅನ್ನೋದನ್ನ ಅಲ್ಲಿ ಹಾಕ್ಬೇಕು. ನೆಕ್ಸ್ಟ್ ಕಾಲಮ್ ನಂಬರ್ ಸೆವೆಂಟೀನ್ ವೈವಾಹಿಕ ಸ್ಥಾನಮಾನದ ಬಗ್ಗೆ ಇದೆ, ಅಂದ್ರೆ ನೀವು ಮದುವೆ ಆಗಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನ ಬಗ್ಗೆ ಇದೆ. ಆದ್ರೆ ವಯಸ್ಸು ಎಷ್ಟು ಅನ್ನೋದನ್ನ ಅಲ್ಲಿ ವಿವಾಹಿತ, ಅವಿವಾಹಿತ, ಸ್ವಜಾತಿ ವಿವಾಹ, ಅಂತರ್ಜಾತಿ ವಿವಾಹ ಇದನ್ನ ನಾವು ಅಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಅವರ ವಿದ್ಯಾಭ್ಯಾಸದ ಬಗ್ಗೆ ಇದೆ. ಶಾಲೆಯ ಪ್ರಕಾರ ಯಾವ ರೀತಿಯ ಶಾಲೆಯನ್ನು ಕಲಿತಿದ್ದಾರೆ, ಕನ್ನಡ ಮೀಡಿಯಂ ಅಥವಾ ಇಂಗ್ಲಿಷ್ ಮೀಡಿಯಂ ಈ ಬಗ್ಗೆ ಇದೆ, ಅದನ್ನ ಎಂಟ್ರಿ ಮಾಡಬೇಕು ಅವರಿಂದ ಕೇಳಿ. ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ ಎಷ್ಟಿದೆ ಅಂದ್ರೆ ಸಮೀಕ್ಷೆ ಅಂದ್ರೆ ಅಲ್ಲಿ ಅವರು ಎಷ್ಟು ಶಾಲೆ ಕಲ್ತಿದ್ದಾರೆ ಅನ್ನೋದನ್ನ ನಾವು ಅದರಲ್ಲಿ ಎಂಟ್ರಿ ಮಾಡಬೇಕು. ಅನಕ್ಷರಸ್ಥರೇ ಅನಕ್ಷರಸ್ಥರು ಅಂತ ಕೂಡ ಒಂದು ಆಪ್ಷನ್ ಇದೆ, ಅನಕ್ಷರಸ್ಥ ನಾವು ಎಂಟ್ರಿ ಮಾಡ್ಬೋದು. ಪ್ರಾಥಮಿಕ ಇದ್ರೆ ಪ್ರಾಥಮಿಕ ಅಂತ ಮಾಡ್ಬೋದು. ನೆಕ್ಸ್ಟ್ ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ ಅದನ್ನ ಪ್ರತಿಯೊಬ್ಬ ಸದಸ್ಯರದು ಈ ರೀತಿಯಾಗಿ ಅದನ್ನ ನಾವು ಮಾಡ್ಕೊ ಮಾಡ್ಕೋಬೇಕು. Next column number twenty four ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳು ಯಾವ್ದಾದ್ರು ದೊರೆತಿದೆಯಾ ಸದಸ್ಯರಿಗೆ ಅನ್ನೋದನ್ನ ಕೇಳಬೇಕು. ಹಾಸ್ಟೆಲ್ ಅಲ್ಲಿ ಇದ್ದಾರಾ ಅಂತ ಕೇಳಬೇಕು. ಮೀಸಲಾತಿಯಿಂದ ಪಡೆದ ಸೌಲಭ್ಯಗಳು ಯಾವುವು ಅನ್ನೋದನ್ನ ಕೇಳಬೇಕು.
ಮೀಸಲಾತಿಯಿಂದ ಇತರೆ ಯಾವುದಾದ್ರೂ ಸೌಲಭ್ಯಗಳು ಈ ಕಾಲಮಲ್ಲಿ ಇರ್ತಕ್ಕಂಥದ್ದು ಬಿಟ್ಟು ಬೇರೆ ಪಡೆದಿದ್ರೆ ಅದನ್ನು ಕೂಡ ನಾವು ಅದರಲ್ಲಿ ಎಂಟ್ರಿ ಮಾಡಬೇಕು. ಅನಕ್ಷರಾಗಿ ಅನಕ್ಷರಸ್ಥರಾಗಿದ್ದರೆ ಯಾಕೆ ಅನಕ್ಷರಸ್ಥರಾಗಿದ್ದರೆ, ನಿಮ್ಗೆ ಏನು ಪ್ರಾಬ್ಲಮ್ ಇತ್ತು ಅದನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಬೇಕು ಅಂತ ಕೇಳಿದ್ದಾರೆ. ಮೀಸಲಾತಿಯಿಂದ ಸರ್ಕಾರಿ ಉದ್ಯೋಗದ ಪ್ರಯೋಜನಗಳು ಏನಾದರೂ ಪಡೆದರೆ ಅದನ್ನ ಎಂಟ್ರಿ ಮಾಡಬೇಕು. ಮೀಸಲಾತಿಯಿಂದ ಇತರ ಪ್ರಯೋಜನ column number twenty four E ಅಲ್ಲಿ ಉಲ್ಲೇಖಿಸಲಾಗಿದೆ. ಅದನ್ನೆಲ್ಲ ನಾವು ಅಲ್ಲಿ ನಮ್ಮ ಮಾಡ್ತಾ ಹೋದಾಗೆ ಗೊತ್ತಾಗುತ್ತೆ. ಕಾಲಮ್ ನಂಬರ್ ಟ್ವೆಂಟಿ ಸಿಕ್ಸ್, ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಅಂತ ಇದೆ. ಅಂದ್ರೆ ಈಗ ಏನಾದರೂ ನೀವು ಕೆಲಸ ಮಾಡ್ತಾ ಇದ್ರೆ, ಯಾವ ಹೌದು ಎಂದಾದರೆ ಯಾವ ಕೆಲಸ ಮಾಡ್ತಾ ಇದ್ದೀರಿ ಅದನ್ನ ಅಲ್ಲಿ ಮೆನ್ಷನ್ ಮಾಡಬೇಕು. ಸ್ವಂತ ಉದ್ಯೋಗ ಇದೆಯಾ ಅಥವಾ ಸರ್ಕಾರಿ ಮಾಸಿಕ ವೇತನದ ಆಧಾರದ ಮೇಲೆ ಕೆಲಸ ಮಾಡ್ತಿದ್ದೀರಾ, ಅದನ್ನ ನಾವು ಅಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಕಾಲಮ್ ನಂಬರ್ ಥರ್ಟಿ, ಸಾಂಪ್ರದಾಯಿಕ ವೃತ್ತಿ ಕಲಾ ಕಸುಬುಗಳ ಬಗ್ಗೆ ವಿವರ ಉಲ್ಲೇಖಿಸಲಾಗಿದೆ. ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ಯಾವ ವ್ಯಕ್ತಿಯ ಬಗ್ಗೆ ಸಮೀಕ್ಷೆ ಮಾಡುತ್ತೀರಿ, ಅವರ ಕುಲ ಕಸುಬುಗಳ ಬಗ್ಗೆ ಇರ್ತದೆ. ಅಂದ್ರೆ ಕೆಲವರು ಬುಟ್ಟಿ ಹೆಣೆಯುವವರಾಗಿರ್ಬೋದು, ಕುಂಬಾರಿಕೆ, ಕಂಬಾರಿಕೆ ಈ ರೀತಿಯ ಕುಲ ಕಸುಬುಗಳಿರ್ತವೆ. ಅಥವಾ ಸಾಗುವಳಿ ಮಾಡುವುದು, ಪಶು ಸಂಗೋಪನೆ, ಕುಶಲಕರ್ಮಿಗಳು, ಇವುಗಳನ್ನು ನಾವು ಅದರಲ್ಲಿ ಮೆನ್ಷನ್ ಮಾಡಬೇಕು. Next column number thirty four ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವಾರ್ಷಿಕ ಆದಾಯದ ಬಗ್ಗೆ ಇದೆ. ಅವರಿಗೆ ಕೇಳಬೇಕು, ಈ ಗ್ರೂಪಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದನ್ನ ನಾವೇ ವಿಚಾರ ಮಾಡ್ಕೊಂಡು ಹಾಕಬೇಕು. ಅವರು ಕನಿಷ್ಠ ಒಂದು ಐದರಿಂದ ಆರು ಸಾವಿರ ಹೇಳ್ತಾರೋ ಅಥವಾ ಹತ್ತು ಸಾವಿರ ಹೇಳ್ತಾರೋ ಇಪ್ಪತ್ತು ಸಾವಿರ ಹೇಳ್ತಾರೋ, ಇದರಲ್ಲಿ ಯಾವ್ದು ಬರುತ್ತೋ ಅದರಲ್ಲಿ ನಾವು ಅದನ್ನ ಕ್ಲಿಕ್ ಮಾಡಿಕೊಂಡು ಅದನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ನೀವು ಆದಾಯ ತೆರಿಗೆ ನೀವು ಟ್ಯಾಕ್ಸ್ ಏನಾದರೂ ಕಟ್ತೀರಾ ಸರ್ಕಾರಕ್ಕೆ ಅಂತ ಕೇಳಬೇಕು. ಹೌದಂದ್ರೆ ಹೌದು ಹಾಕಿ, ಇಲ್ಲಾಂದ್ರೆ ಇಲ್ಲಿ ಹಾಕಿ. ಕಾಲಮ್ ನಂಬರ್ ತರ್ಟಿ ಸಿಕ್ಸ್, ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಇದೆ. ಬ್ಯಾಂಕ್ ಅಕೌಂಟ್ ಯಾವ್ದಾದ್ರು ರಾಷ್ಟ್ರೀಕೃತ ಇರ್ಬೋದು ಅಥವಾ ಖಾಸಗಿ ಇರ್ಬೋದು. ಬ್ಯಾಂಕ್ ಅಕೌಂಟ್ ಹೊಂದಿದ್ದರೆ ಹೌದು ಅಂತ ಹಾಕಬೇಕು. ಹಾಗಾದ್ರೆ ಯಾವ ಬ್ಯಾಂಕ್ ಅಂತ ಕೇಳ್ತದೆ, ರಾಷ್ಟ್ರೀಕೃತ, ಖಾಸಗಿ ಅಥವಾ ಸಹಕಾರಿ ಬ್ಯಾಂಕ್ ಯಾವ್ದಾದ್ರು ಒಂದು ಬ್ಯಾಂಕ್ ಇದ್ರೆ ಅದನ್ನ ಆಪ್ಷನ್ ಅಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಕೌಶಲ್ಯ ಅಭಿವೃದ್ಧಿ ಸ್ಕಿಲ್ ಟ್ರೈನಿಂಗ್ ಯಾವ್ದಾದ್ರು ತಗೊಂಡಿದ್ದೀರಾ ಅಂತ ಕೇಳ್ತಾರೆ. ಹೌದಂದ್ರೆ ಹೌದು ಅಂತ ಹಾಕ್ಬೇಕು, ಇಲ್ಲಾಂದ್ರೆ ಯಾವ್ದು ಹೌದು ಅಂದ್ರೆ ಯಾವ ಹೊಲಿಗೆ ಯಂತ್ರ ಅಥವಾ ಜವಳಿ ಈ ರೀತಿ ವಾಹನ ಡ್ರೈವಿಂಗ್ ಆಗಿರ್ಬೋದು, ಬಿಡಿ ವಿಭಾಗಗಳ ತಯಾರಿಕೆ ಆಗಿರ್ಬೋದು, ಆಮೇಲೆ ಮೆಕ್ಯಾನಿಕ್ ಆಗಿರ್ಬೋದು, ಈ ರೀತಿಯ ಟ್ರೈನಿಂಗ್ ಪಡೆದಿದ್ರೆ ಅದನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ನೀವು ಕಂಪ್ಯೂಟರ್ ಸಾಕ್ಷರತೆ ಅಂದ್ರೆ ಸಿ ಎಲ್ ಟಿ ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಅಂದ್ರೆ ನಿಮ್ಗೆ ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇದೆಯಾ ಅಂತ ಕೇಳ್ತಾರೆ. ಹೌದಿದ್ರೆ ಹೌದು ಹಾಕ್ಬೇಕು. ಆರೋಗ್ಯ ವಿಮೆಯ ವಿವರ ಅಂತ ಇದೆ ಕಾಲಮ್ ನಂಬರ್ ತರ್ಟಿ ಫೋರ್. ಅಂದ್ರೆ ಆರೋಗ್ಯ ವಿಮೆ ಸರ್ಕಾರಿ ಆಗಿದೆ ಅಥವಾ ಖಾಸಗಿ ಇನ್ಸೂರೆನ್ಸ್ ಇದೆಯೋ ಅಥವಾ ಯಾವುದೇ ಇನ್ಸೂರೆನ್ಸ್ ಇಲ್ಲ ಅನ್ನೋದನ್ನ ನಾವು ಅಲ್ಲಿ ಮೆನ್ಷನ್ ಮಾಡಬೇಕು. ಕಾಲಮ್ ನಂಬರ್ ಫಾರ್ಟಿ, ಜನಪ್ರತಿನಿಧಿಗಳಾಗಿದ್ದಲ್ಲಿ ಅಂದ್ರೆ ನೀವು ಯಾವುದಾದ್ರೂ ಸ್ಥಳೀಯ ಸರ್ಕಾರದ ಪ್ರತಿನಿಧಿಗಳಾಗಿದ್ದಲ್ಲಿ ಕಾಲಮ್ ನಂಬರ್ ಫಾರ್ಟಿ ಹೇಳುತ್ತೆ ಅದ್ರ ಬಗ್ಗೆ. ಎಸ್ ಅಂದ್ರೆ ಹೌದು ಅಂತ ಹಾಕ್ಬೇಕು. ನೀವೇನು ಜಿಲ್ಲಾ ಪಂಚಾಯತ್ ಇದ್ರೋ ಅಥವಾ ತಾಲೂಕ್ ಪಂಚಾಯತ್ ಇದ್ರೋ ಗ್ರಾಮ ಪಂಚಾಯತ್ ಇದ್ರೋ ಅದನ್ನ ಕೇಳುತ್ತೆ. ಆಮೇಲೆ ನಿಗಮ ಮಂಡಳಿ ಯಾವ್ದಾದ್ರು ಸದಸ್ಯರಿದ್ದರೆ, ಸಹಕಾರಿ ಬ್ಯಾಂಕ್ ಮೆಂಬರ್ ಅದು ಆಗಿದ್ರೆ ಅದನ್ನ ಇದರಲ್ಲಿ ಮೆನ್ಷನ್ ಮಾಡಬೇಕು.
ಕಾಲಮ್ ನಂಬರ್ ಫಾರ್ಟಿ ಒನ್, ನೀವು ಕೃಷಿ ಭೂಮಿ ಹೊಂದಿದ್ದೀರಾ ಅಥವಾ ಹೌದಾ ಅಥವಾ ಇಲ್ಲ ಅಂತ ಕೇಳಿದರೆ ಅದನ್ನ ಮೆನ್ಷನ್ ಮಾಡಬೇಕು. ನಿಮ್ಮ ಬಳಿ ಕೃಷಿ ಭೂಮಿ ಇದೆಯಾ ಅಂತ ಕೇಳಿದ್ರೆ ಹೌದು, ಎಷ್ಟಿದೆ ಅಂತ ಅದನ್ನ ಕೇಳಿದ್ದಾರೆ. ಎಷ್ಟು ಎಕರೆ ಅಂತ ಕೇಳಿ ಹಾಕ್ಬೇಕು. ಹಸು ಅಥವಾ ಎಮ್ಮೆ, ಎತ್ತು ಎಷ್ಟಿದೆ ಅದನ್ನ ಇಲ್ಲಿ ಹಾಕಬೇಕು. Next column number column number forty two, ಕುಟುಂಬದ ಸಾಲದ ಉದ್ದೇಶ ಅಂತ ಕೇಳಿದರೆ, ನಮ್ಮ ಕುಟುಂಬದಲ್ಲಿ ಸಾಲ ಇದ್ರೆ ಯಾವ ಉದ್ದೇಶಕ್ಕಾಗಿ ಅದನ್ನು ಮದುವೆ ತಗೊಂಡ್ರೋ, ವೈದ್ಯಕೀಯ ಚಿಕಿತ್ಸೆಗೆ ತಗೊಂಡ್ರೋ ಅಥವಾ ಇನ್ಯಾವುದೋ ಕೃಷಿ ಗೃಹೋಪಯೋಗಿ ವಸ್ತುಗಳನ್ನ ಖರೀದಿಗೆ ತಗೊಂಡ್ರೋ ಅದನ್ನ ಮೆನ್ಷನ್ ಮಾಡಬೇಕು. ಆಮೇಲೆ ಕಾಲಮ್ ನಂಬರ್ ತರ್ಟಿ ತ್ರೀ, ಕುಟುಂಬ ಹೊಂದಿರುವ ಜಾನುವಾರುಗಳ ಸಂಖ್ಯೆ ಅಂತ ಇದೆ. ಅಂದ್ರೆ ನೀವು ಹಸು, ಎತ್ತು, ಎಮ್ಮೆ, ಕುರಿ ಏನೇನು ಜಾನುವಾರುಗಳಿದಾವೋ ಅದನ್ನ, ಎಷ್ಟು ಜಾನುವಾರುಗಳಿವೆ ಅದನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. Next column number forty four, ಕೃಷಿ ಸಂಬಂಧಿತ ಚಟುವಟಿಕೆಗಳು ಅಂತ ಇದೆ. ನೀವು ಹೈನುಗಾರಿಕೆ, ಮೀನುಗಾರಿಕೆ, ಪಶುಪಾಲನೆ, ರೇಷ್ಮೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಇದರಲ್ಲಿ ಯಾವ್ದಾದ್ರು ಮಾಡ್ತಾ ಇದ್ರೆ ಅದನ್ನ ನೀವು ಅವರಿಗೆ, ಜನರಿಗೆ ಯಾರು ಸಮೀಕ್ಷೆ ಮಾಡ್ತಾ ಇದ್ದೀರೋ ಅವರನ್ನ ಕೇಳಿ ಪಡೆಯಬೇಕು. ಕಾಲಮ್ ನಂಬರ್ ಫಾರ್ಟಿ ಫೈವ್, ಕುಟುಂಬ ಹೊಂದಿರೋ ಸ್ಥಿರಾಸ್ತಿ ಕುರಿತು ಇದೆ. ಅಂದ್ರೆ ವಾಸದ ಮನೆ ಸ್ಥಿರಾಸ್ತಿ ಇದೆಯೋ ಅಥವಾ ಹೇಗೆ ಅದ್ರ ಬಗ್ಗೆ ಇದೆ ಅದನ್ನ ಮೆನ್ಷನ್ ಮಾಡಬೇಕು. ವಾಣಿಜ್ಯ ಕಟ್ಟಡ ಅಂತ ಇದೆ, ಫ್ಯಾಕ್ಟರಿ ಕಟ್ಟಡದಲ್ಲಿದೆಯೋ ಅಥವಾ ಅದನ್ನ ಬಗ್ಗೆ ಮೆನ್ಷನ್ ಮಾಡಬೇಕು. ಚರಾಸ್ತಿಯ ಬಗ್ಗೆ ಇದೆ, ಬೈಸಿಕಲ್ ಹೊಂದಿದ್ದಿರೋ, ದ್ವಿಚಕ್ರ ವಾಹನ ಹೊಂದಿದ್ರು, ತ್ರಿಚಕ್ರ ಯಾವ್ದಿದೆ ಅದನ್ನ ನಾವು ಅವ್ರು ನಮ್ಗೆ ಹೇಳ್ತಾರೆ, ಅದನ್ನ ನಾವು ಅಲ್ಲಿ ಕರೆಕ್ಟ್ ಆಗಿ ಹಾಕ್ತೀವಿ. ಸರ್ಕಾರದಿಂದ ಪಡೆದ ಸವಲತ್ತುಗಳಿದೆ. ಕೆಲವೊಬ್ರು ಬೋರ್ ಹಾಕ್ಸಿರ್ತೀರ ಗಂಗಾ ಕಲ್ಯಾಣದಲ್ಲಿ, ಇನ್ನೂ ಮನೆ ಹಾಕ್ಸಿರ್ತೀರ, ಯಾವ್ದಾದ್ರು ನರೇಗಾದಲ್ಲಿ ನಿಮ್ಮ ಹೊಲದಲ್ಲಿ ಏನಾದ್ರು ಕೆಲಸ ಮಾಡಿರ್ತಾರೆ, ಈ ರೀತಿಯ ಯಾವ್ದಾದ್ರು ಕೆಲಸಗಳಿದ್ರೆ ಅದನ್ನ ಹೇಳ್ಬೇಕು. ಅವ್ರ ಅವರಿಂದ ಕೇಳಿ ಪಡೆದು ನಾವು ಮಾಹಿತಿಯನ್ನ ಹಾಕ್ತೀವಿ. ಕಾಲಮ್ ನಂಬರ್ ಫಾರ್ಟಿ ಸೆವೆನ್, ಸರ್ಕಾರದಿಂದ ಪಡೆದ ಸವಲತ್ತುಗಳು ಎಲ್ಲ ಸದಸ್ಯರಿಗೆ ಸೇರಿದಂತೆ, ಅಂದ್ರೆ ಎಲ್ಲರಿಗೂ ಸೇರಿದ ಯಾವ್ದಾದ್ರು ಸವಲತ್ತುಗಳಿದ್ರೆ ಅದನ್ನ ಮೆನ್ಷನ್ ಮಾಡಬೇಕು. ನೀವು ನೆಲೆಸಿರೋ ಸ್ಥಳ ಎಂತದಂತ ಕೇಳಿದ್ರೆ ನೀವು ಯಾವುದು ಹಳ್ಳಿಗಾಡಲ್ಲಿದ್ದೀರಾ, ಪಟ್ಟಣದಲ್ಲಿದ್ದೀರಾ, ಪುರಸಭೆಯಲ್ಲಿದ್ದೀರಾ ಅದನ್ನ ಮೆನ್ಷನ್ ಮಾಡಬೇಕು. ವಾಸವಿರೋ ಮನೆ ಇದೆ, ಕಚ್ಚಾ ಇದೆಯೋ, ಪಕ್ಕ ಇದೆಯೋ ಅಥವಾ ಶೆಡ್ ಇದೆಯೋ, ಯಾವುದಿದೆ ಅನ್ನೋದನ್ನ ಮೆನ್ಷನ್. ಕಾಲಮ್ ನಂಬರ್ ಫಿಫ್ಟಿ, ಕುಡಿಯುವ ನೀರು ಅಂತ ಇದೆ. ನೀವು ಬೋರ್ವೆಲ್, ಕೊಳಾಯಿ ಅಥವಾ ತೆರೆದ ಬಾವಿ, ನಲ್ಲಿ ನೀರು ಯಾವ್ದು ಯೂಸ್ ಮಾಡ್ತೀರೋ ಅದು ಆಪ್ಷನ್ ಬರುತ್ತೆ, ಅದರಲ್ಲಿ ಮೆನ್ಷನ್ ಮಾಡಬೇಕು. Next column number fifty one, ಅಡುಗೆಗೆ ಬಳಸುವ ಪ್ರಮುಖ ಇಂಧನ ಯಾವ್ದಂತ ಕೇಳಿದ್ರೆ ನೀವು ಎಲ್ ಪಿ ಜಿ ಬಳಸ್ತೀರಿ ಎಲ್ ಪಿ ಜಿ, ಇಲ್ಲ ಕಟ್ಟಿಗೆಯನ್ನು ಬಳಸ್ತಾ ಇದ್ದೀರಿ ಕಟ್ಟಿಗೆ, ಸೋಲಾರ್ ಇದ್ರೆ ಸೋಲಾರ್, ಅದನ್ನು ನೀವು ಮೆನ್ಷನ್ ಮಾಡಬೇಕು. Column number forty eight forty eight forty nine fifty ಈ ವಿಧಗಳೇನಿದಾವೆ ಇವು ಮೇಲೆ ವಿವರಿಸಿರ್ತೀವಿ. ಫಿಫ್ಟಿ ಟೂ ನೋಡಿ, ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಅಂತ ಕೇಳಿದರೆ ಸ್ವಂತ ಇದ್ರೆ ಸ್ವಂತ ಹಾಕ್ಬೇಕು, ಬಾಡಿಗೆ ಮನೆಯಲ್ಲಿದ್ರೆ ಬಾಡಿಗೆ ಹಾಕ್ಬೇಕು, ಅಥವಾ ಕ್ವಾರ್ಟರ್ಸ್ ಅಲ್ಲಿ ಇದ್ರೆ ಕ್ವಾರ್ಟರ್ಸ್ ಅಲ್ಲಿ ಹಾಕ್ಬೇಕು. ನಿಮ್ಮ ಸರ್ಕಾರದಿಂದ ಯೋಜನೆ ಸರ್ಕಾರದ ಯೋಜನೆಯಲ್ಲಿ ಗೃಹ ಮನೆ ಅಥವಾ ಮನೆ ಶಾಂಕ್ಷನ್ ಆಗಿದ್ರೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಕ್ ಅವಕಾಶ ಕೊಟ್ಟಿದ್ದಾರೆ. ಐವತ್ತೆರಡರಲ್ಲಿ ಇದನ್ನು ಕಾಲಮ್ ನಂಬರ್ ಫಿಫ್ಟಿ ಟೂ ಇದನ್ನ ನೋಡಬೇಕು.
ಶೌಚಾಲಯ ವ್ಯವಸ್ಥೆ ಇದೆಯಾ ಅಂತ ಕೇಳಿದ್ರೆ column number fifty four. Fifty ತ್ರೀಯಲ್ಲಿ ನೀವು ವಸತಿ ನಿವೇಶನ ಅಂದ್ರೆ ಪ್ಲಾಟ್ ಹೊಂದಿದ್ದೀರಾ ಅಂತ ಕೇಳಿದರೆ ಅದನ್ನ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್, ನಿಮ್ಮಲ್ಲಿ ವಿದ್ಯುತ್ ದೀಪದ ಮೂಲ ಯಾವುದು ಅಥವಾ ಯಾವ್ದಾದ್ರು ಚಿಮಣಿ ಬೆಳಕಲ್ಲಿದ್ರೆ ವಿದ್ಯುತ್ ಅಥವಾ ಸೀಮೆಎಣ್ಣೆ ಆಧಾರಿತವಾಗಿದೆಯಾ, ಸೌರ ದೀಪ ಇದೆಯಾ, ಅದನ್ನ ಅವರನ್ನ ಕೇಳಿ ಪಡಿಬೇಕು ಮಾಹಿತಿನ. ಕಾಲಮ್ ನಂಬರ್ ಫಿಫ್ಟಿ ತ್ರೀ, ನಿವೇಶನ ಹೊಂದಿದ್ದೀರಾ ಅಂದ್ರೆ ಶೌಚಾಲಯ ವ್ಯವಸ್ಥೆ, ದೀಪದ ಮೂಲ ಇದು ಇವುಗಳ ಬಗ್ಗೆ ಇರುತ್ತೆ. ಕಾಲಮ್ ನಂಬರ್ ಫಿಫ್ಟಿ ಸಿಕ್ಸ್, ನಿಮ್ಮ ಪ್ರದೇಶದಲ್ಲಿ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಇದೆ. ಅಂದ್ರೆ ಇಂಟರ್ನೆಟ್ ಇದೆಯಾ, ಅಂದ್ರೆ ನಿಮ್ಮ ಗ್ರಾಮದಿಂದ ಮುಖ್ಯ ರಸ್ತೆ ಹೊಲಕ್ಕೆ ಒಳ್ಳೆಯ ರಸ್ತೆಯ ಅವಕಾಶ ಇದೆಯಾ, ವೈದ್ಯಕೀಯ ಸೌಲಭ್ಯಗಳಿವೆಯಾ ಅಥವಾ ಶಿಕ್ಷಣ ವ್ಯವಸ್ಥೆ ಇದೆಯಾ, ಆಟದ ಮೈದಾನಗಳಿದೆಯಾ, ಸ್ಮಶಾನ ಚಿತಾಗಾರ ಇದೆಯಾ, ಸಂತೆ ಕಟ್ಟೆಗಳಿದೆಯಾ ಅಥವಾ ವ್ಯಾಯಾಮ ಶಾಲೆಗಳು, ಗ್ರಂಥಾಲಯಗಳಿವೆ, ಇದೆಲ್ಲವನ್ನ ನಮೂದಿಸ್ ನಮೂದಿಸಬೇಕು. Next column number fifty seven, ನೀವು ಇರ್ತಕ್ಕಂಥ ಪ್ರದೇಶ ಪ್ರಕೃತಿ ವಿಕೋಪಗಳಿಗೆ ಒಳಗಾಗಿದೆಯಾ ಅಂತ ಕೇಳಿದರೆ ಹೌದಿದ್ರೆ ಹೌದು ಇರಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ. ಅನಿವಾಸಿ ಭಾರತೀಯರಿದ್ದಾರೆ ಅಂದ್ರೆ ಬೇರೆ ರಾಷ್ಟ್ರದವರು ಬಂದು ನಮ್ಮ ನಿಮ್ಮ ಮನೆಯಲ್ಲಿದ್ದಾರೆ ಅಂತ ಕೇಳ್ತಾರೆ, ಅದನ್ನ ಇಲ್ಲ ಅಂತ ಹೇಳಬೇಕು, ಇದ್ರೆ ಇದ್ದಾರೆ ಅಂತ ಹೇಳಬೇಕು. ನಿಮ್ಮ ಕುಟುಂಬದ ಸದಸ್ಯರಿಗೆ ಸಂಬಂಧಿಸಿದಂತೆ ಯಾರಾದರೂ ಕೋರ್ಟ್ ವ್ಯಾಜ್ಯ ಪ್ರಕರಣಗಳಿವೆಯೇ, ಯಾರಾದ್ರ ಮೇಲೆ ಕಂಪ್ಲೇಂಟ್ಸ್ಗಳಿದೆಯೋ ಇದಾವ ಅಂತ ಕೇಳ್ತಾರೆ. ಹೌದಿದ್ರೆ ಹೌದಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ಕಾಲಮ್ ನಂಬರ್ ಸಿಕ್ಸ್ಟೀನ್, ನಿಮ್ಮ ಕುಟುಂಬ ಯಾವ್ದಾದ್ರು ಕಾರಣದಿಂದ ನಿರ್ವಸತಿಗೊಂಡಿದೆ ಅಂದ್ರೆ ನಿಮ್ಗೆ ಯಾವುದೇ ವಸತಿ ಇಲ್ಲಾರಂತ ಪರಿಸ್ಥಿತಿ ಬಂದಿದೆ ಅಂತ ಕೇಳಿದ್ರೆ ಹೌದಂದ್ರೆ ಹೌದಾಕಿ, ಇಲ್ಲ ಅಂದ್ರೆ ಇಲ್ಲ ಹಾಕಿ. ನಿಮಗೆ ಉಚಿತ ಕಾನೂನು ನೆರವಿನ ಅವಶ್ಯಕತೆ ಇದೆಯಾ? ನೀವು ಬಡತನ ಪರಿಸ್ಥಿತಿಯಲ್ಲಿದ್ರೆ ಉಚಿತ ಕಾನೂನು ನೆರವು ನಮ್ಮ ದೇಶದಲ್ಲಿ ಅವಕಾಶ ಕಲ್ಪಿಸಿದೆ, ಅದು ಏನಾದ್ರೂ ಬೇಕಾದ್ರೆ ಹೌದು ಅಂದ್ರೆ ಹೌದು ಹಾಕಿ. ನೆಕ್ಸ್ಟ್ ನೆಕ್ಸ್ಟ್ ಲಾಸ್ಟ್ ಕಾಲಮ್ ಏನಿದೆ ಅಂದ್ರೆ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಕೆಳಗಿನ ಪೇಜ್ ಬರ್ತದೆ. ಅಲ್ಲಿ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿದೆ ನೋಡಿ ಸೇವ್ ಅಂಡ್ ಕಂಟಿನ್ಯೂ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಕಂಪ್ಲೀಟೆಡ್ ಅಂತ ಬಂದಿದೆ ನೋಡಿ ಇಲ್ಲಿ, ಹೌಸ್ ಹೋಲ್ಡ್ ಡೀಟೇಲ್ಸ್ ಇದೆಲ್ಲ ಬರುತ್ತೆ. ಸಬ್ಮಿಟ್ ಸರ್ವೆ ಇದೇನಿದೆ ಇದು ನಮಗೆ ಇಂಪಾರ್ಟೆಂಟ್. ಸಬ್ಮಿಟ್ ಸರ್ವೆ ಅಂತ ಮಾಡಿದ ತಕ್ಷಣ ಒಂದು ಮನೆಯ ಸರ್ವೆ ಕಾರ್ಯ ಇಲ್ಲಿಗೆ ಮುಗಿಯಿತು. ಇದು ಮುಗಿದ ತಕ್ಷಣ ಒಂದು ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಕುಟುಂಬದ ಮಾಹಿತಿ ಇದರಲ್ಲೆಲ್ಲ ಮೆನ್ಷನ್ ಆಗುತ್ತೆ. ಆಮೇಲೆ ನೋಡಿ, ಒಂದು ದೃಢೀಕರಣ ಪತ್ರ ಇರ್ತದೆ ನಮ್ಮ ಹತ್ರ ಕೊಟ್ಟಿರ್ತಾರೆ ಇಲಾಖೆಯವರು. ಆ ದೃಢೀಕರಣ ಪತ್ರದಲ್ಲಿ ಒಂದು ಅಪ್ಲಿಕೇಶನ್ ನಂಬರ್, ಒಂದು ಒಂದು ನಂಬರ್ ಪ್ರಿಂಟ್ ಆಗುತ್ತೆ. ಅದನ್ನ ಇದರಲ್ಲಿ ಫೋಟೋ ತೆಗೆದು ಅಲ್ಲಿ ನಮ್ಮ ಸಿಗ್ನೇಚರ್ ಹಾಕಿ, ಯಾರು ಸರ್ವೆ ಮಾಡಿರ್ತೀವೋ ಅವರ ಸಿಗ್ನೇಚರ್ ತಗೊಂಡು ಅದನ್ನ ಫೋಟೋ ತೆಗೆದು ಇದರಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ತಾನಾಗೆ ಅಪ್ಲೋಡ್ ಆಗುತ್ತೆ. ಇಲ್ಲಿಗೆ ಈ ಸರ್ವೆ ಕಾರ್ಯ ಮುಗೀತು. ಅಪ್ಲಿಕೇಶನ್ I D ಬಂತು ಅಂದ್ರೆ ಮುಗೀತು, ಇಲ್ಲಿಗೆ ಸರ್ವೆ ಕಾರ್ಯ ಅಂತ ನಾವು ತಿಳ್ಕೊಳ್ಬೇಕು. ನೆಕ್ಸ್ಟ್ ಗೋ ಟು ಹೋಮ್ ಅಂದ ತಕ್ಷಣ ಮತ್ತೊಂದು ಹೊಸ ಸರ್ವೆ ಕಾರ್ಯ ಇಲ್ಲಿಗೆ ಶುರುವಾಗ್ತದೆ.